Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಒಂದಾದರೂ ಯೂಸ್ಫುಲ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿ. ನಿಮ್ಗೆ ಇಷ್ಟವಾಗಿ ಒಂದು ವಿಡಿಯೋ ಆದರೂ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಟಿಪ್ಸ್ ಏನು ಅಂತ ನೋಡೋಣ. ಟಿಪ್ಸ್ ಏನು ಅಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಒಂದು ಟಿಪ್ ಆದರೂ ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನಮಗೆ ಬಿಸಿಲಲ್ಲಿ ಓಡಾಡುವಾಗ ನಮ್ಮ ಕೈಯೆಲ್ಲ, ಮುಖ ಇದೆಲ್ಲ ನಮ್ಮ ಗ್ಲೋನೆಸ್ ಅನ್ನೋದು ಹೊಟ್ಟೋಗುತ್ತೆ. ಆ ಗ್ಲೋನೆಸ್ ಅನ್ನೋದು ಮತ್ತೆ ಬರಬೇಕು ಅಂದರೆ ಈ ರೀತಿ ವಾರಕ್ಕೊಂದು ಸರಿ ನಾವು ಈ ರೀತಿ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋಣ. ಅದೇನು ಅಂತ ನೋಡೋಣ. ನಿಮ್ಮ ಹತ್ರ ಹಾಲಿದ್ದರೆ ಹಾಲನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಗಟ್ಟಿಯಾದ ಮೊಸರನ್ನು ಹಾಕ್ಕೊಳ್ಳಿ. ಗಟ್ಟಿಯಾದ ಮೊಸರನ್ನು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ನಾವು ಯೂಸ್ ಮಾಡುವಂಥ ಪೇಸ್ಟನ್ನು ಹಾಕ್ಕೊಳ್ಳಿ. ಪೇಸ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ನಮ್ಮ ಹ್ಯಾಂಡ್ಸ್ ಮೇಲೆ ಈ ರೀತಿ ಅಪ್ಲೈ ಮಾಡಬೇಕು. ಈ ರೀತಿ ಒಂದು ಸ್ವಲ್ಪ ಹೊತ್ತು ಮಸಾಜ್ ಥರ ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಹೋಗಿರೋಂಥ ಗ್ಲೋನೆಸ್ ಎಲ್ಲ ಮತ್ತೆ ಬರುತ್ತೆ. ನಮ್ಮ ಫೇಸು ತುಂಬ ಚೆನ್ನಾಗಿ ಗ್ಲೋ ಆಗಿ ಬರುತ್ತೆ. ಡಾರ್ಕ್ನೆಸ್ ಏನಾದರೂ ಇದ್ದರೂ ಕೂಡ ಕ್ಲೀನಾಗಿ ಹೋಗುತ್ತೆ. ಈ ರೀತಿ ಒಂದು ವಾರಕ್ಕೊಂದು ಒಂದೆರಡು ಸರಿ ನಾವು ಈ ರೀತಿ ಅಪ್ಲೈ ಮಾಡೋಣ. ಈಗ ನಾನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ನನ್ನ ಕೈ ತುಂಬ ಚೆನ್ನಾಗಿ ಗ್ಲೋನೆಸ್ ಆಗಿ ಬಂದಿದೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಟಿಪ್ ನಂಬರ್ 2, ನಾವು ಫ್ರಿಜ್ ಡೋರನ್ನು ಈ ರೀತಿ ತೆಗಿತಾ ಇರ್ತೀವಿ. ಫ್ರಿಜ್ ಡೋರನ್ನು ತೆಗೆಯುವಾಗ ಈ ರೀತಿ ಹ್ಯಾಂಡಲ್ಸ್ಗೆ ನಮಗೆ ಕೈಯೆಲ್ಲ ಮೆತ್ಕೊಂಡು ಅದು ಮಾರ್ಕ್ಸ್ ಎಲ್ಲ ಹಾಗೇ ಇರುತ್ತೆ. ಈ ರೀತಿ ಜಿಡ್ಡು ಜಿಡ್ಡಾಗಿರುತ್ತೆ. ಮತ್ತು ಅದನ್ನು ಮುಟ್ಟಬೇಕಾದ್ರೆ ತುಂಬಾ ನಮಗೆ ಕಷ್ಟ ಆಗುತ್ತೆ. ಮತ್ತು ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ಇರೋದಿಲ್ಲ, ಅಸಹ್ಯವಾಗಿರುತ್ತೆ. ಆ ರೀತಿ ಆಗದಿರ ನಮಗೆ ಕ್ಲೀನಾಗಿ ಇರಬೇಕಂದ್ರೆ ಈ ರೀತಿ ವೇಸ್ಟ್ ಆಗಿರೋಂಥ ಕರ್ಚಿಪ್ಸ್ ಇರುತ್ತಲ್ಲ, ಆ ಕರ್ಚಿಪನ್ನು ಈ ರೀತಿ ಆ ಹ್ಯಾಂಡಲ್ಗೆ ಈ ರೀತಿ ಹಾಕಿ, ಈ ರೀತಿ ಹಾಕಿಬಿಟ್ಟು ನಿಮ್ಮ ಹತ್ರ ವೇಸ್ಟ್ ಆಗಿರೋಂಥ ಚಿಕ್ಕ ಕ್ಲಿಪ್ಸು ಇಲ್ಲಾಂದರೆ ಸೇಫ್ಟಿ ಪಿನ್ ಇರುತ್ತಲ್ಲ, ಆ ಸೇಫ್ಟಿ ಪಿನ್ನನ್ನು ಈ ರೀತಿ ಹಾಕಿ ಇಡಿ. ಈ ರೀತಿ ಹಾಕಿ ಇಡೋದ್ರಿಂದ ನಮ್ಮ ಹ್ಯಾಂಡ್ಸ್ ಅದ್ರ ಮೇಲೆ ಇಟ್ಟರು ಕೂಡ ಅದ್ರ ಮಾರ್ಕ್ಸ್ ಅನ್ನೋದು ಬೀಳೋದಿಲ್ಲ, ತುಂಬ ಕ್ಲೀನಾಗಿ ಇರುತ್ತೆ. ಟಿಪ್ ನಂಬರ್ 3, ನಾವು ಅರಿಶಿನ ಪುಡಿಯನ್ನು ಜಾಸ್ತಿ ತರುವಾಗ ಅದು ಬೇಗ ನಮಗೆ ಅದ್ರ ಕಲ್ಲರ್ ಚೇಂಜ್ ಆಗ್ತಾ ಇರುತ್ತೆ ಮತ್ತು ಅದ್ರ ಫ್ಲೇವರ್ ಕೂಡ ತುಂಬ ಚೇಂಜ್ ಆಗ್ತಾ ಇರುತ್ತೆ. ಬೇಗ ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಬೀಳದೇ ಇರಬೇಕಂದ್ರೆ ಎರಡರಿಂದ ಒಂದು ನಾಲ್ಕುವರೆಗೂ ಲವಂಗವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಈ ರೀತಿ ಇಡೋದ್ರಿಂದ ಅದ್ರ ಫ್ಲೇವರು ಹೋಗೋದಿಲ್ಲ, ಕಲರು ಚೇಂಜ್ ಆಗೋದಿಲ್ಲ ಮತ್ತು ಅದರಲ್ಲಿ ಹುಳ ಅನ್ನೋದು ಬೀಳೋದಿಲ್ಲ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ಅವ್ರಿಗೂ ಕೂಡ ಈ ಟಿಪ್ಸು ಹೆಲ್ಪ್ ಆದಂಗೂ ಇರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಟಿಪ್ ನಂಬರ್ 4, ನಾವು ಈ ರೀತಿ ಚಾರ್ಜರ್ ಆಗಿರ್ಬೋದು, ಹೆಡ್ಸೆಟ್ ಆಗಿರ್ಬೋದು ತಗೊಂಡಿರ್ತೀವಿ. ಎಲ್ಲಾದರೂ ಹೋದಾಗ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ. ಅದು ಮತ್ತೆ ತೆಗಿಬೇಕಂದ್ರೆ ಅದು ಬೇಗ ಚಿಕ್ಕು ಬಿದ್ದುಬಿಟ್ಟು ನಮಗೆ ತುಂಬಾ ಕಷ್ಟ ಆಗುತ್ತೆ ಅದನ್ನು ಬಿಡಿಸೋದಕ್ಕೆ. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಟಿಪ್ಪನ್ನು ಬಳಸ್ತಾ ಇದ್ದೀನಿ. ಅದು ಏನು ಅಂತ ನೀವೇ ನೋಡಿ. ಈ ರೀತಿ ಕ್ಲೀನಾಗಿ ನಾನು ಆ ಚಾರ್ಜರ್ ವೈರನ್ನು ಫೋಲ್ಡ್ ಮಾಡಿದ್ದೀನಿ. ಇದೇ ರೀತಿ ನೀವು ಹೆಡ್ಸೆಟ್ ಆಗಿರ್ಬೋದು, ಚಾರ್ಜರ್ ವೈರ್ ಆಗಿರ್ಬೋದು, ಕ್ಲೀನಾಗಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ವೇಸ್ಟ್ ಆಗಿರುವಂಥ ಕ್ಲಿಪ್ಸ್ ಇರುತ್ತಲ್ಲ, ಆ ಕ್ಲಿಪ್ಸನ್ನು ಈ ರೀತಿ ಆ ವೈರ್ಗೆ ಹಾಕಿ ಇಡಿ. ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಆ ವೈರ್ ಅನ್ನೋದು ಚಿಕ್ಕು ಬೀಳೋದಿಲ್ಲ ಮತ್ತು ನಮಗೆ ಚಾರ್ಜರ್ ವೈರ್ ಕೂಡ ಹ್ಯಾಂಡ್ ಬ್ಯಾಗಲ್ಲಿ ಎಲ್ಲಾದರೂ ಹಾಕ್ಕೊಂಡ್ರು ಬೇಗ ಸಿಗುತ್ತೆ. ಈ ರೀತಿ ನೀವು ಚಾರ್ಜರ್ ವೈರು, ಹೆಡ್ಸೆಟ್ಟು ಈ ರೀತಿ ಹಾಕ್ಕೊಂಡು ಒಂದ್ಸರಿ ಚೆಕ್ ಮಾಡಿ ನೋಡಿ, ತುಂಬ ಚೆನ್ನಾಗೇ ಇರುತ್ತೆ. ಈ ಟಿಪ್ಸಲ್ಲಿ ಎಲ್ಲ ಟಿಪ್ಪಲ್ಲೂ ನಿಮ್ಗೆ ಒಂದು ಟಿಪ್ಪಾದರೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಯಾವ ಟಿಪ್ ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡೋದು ಮರಿಬೇಡಿ. ಟಿಪ್ ನಂಬರ್ 5, ನಾವು ಸಿರಪ್ಸನ್ನು ಶಾಪಲ್ಲಿ ತಗೊಳ್ಳೋವಾಗ ಒಬ್ಬೊಬ್ರಿಗೆ ಸೈಟ್ ಏನಾದರೂ ಇದ್ದರೆ ನಮಗೆ, ಇಲ್ಲಾಂದರೆ ಏಜ್ ಆಗಿರೋರಾದರೆ ಸ್ಪೆಕ್ಸ್ ಏನಾದರೂ ಮರ್ತಿದ್ದರೆ ನಮಗೆ ಎಕ್ಸ್ಪೈರಿ ಡೇಟ್ ಇದೆಯಾ ಇಲ್ವಾ ಅಂತ ಬೇಗ ಕಾಣಿಸೋದಿಲ್ಲ. ನಾವು ಮನೆಗೆ ಸ್ಪೆಕ್ಸ್ ಮರೆತಿದ್ರು ಕೂಡ ಮೊಬೈಲ್ ಅನ್ನೋದು ಖಂಡಿತವಾಗೂ ಮರೆಯೋದಿಲ್ಲ. ಮೊಬೈಲ್ ಅನ್ನೋದು ನಾವು ತಗೊಂಡೇ ಹೋಗ್ತೀವಿ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಮೊಬೈಲಲ್ಲಿ ಕ್ಯಾಮ್ರಾ ಇರುತ್ತಲ್ಲ, ಆ ಕ್ಯಾಮ್ರಾವನ್ನು ಓಪನ್ ಮಾಡಿದ್ರೆ ನಮ್ಗೆ ಈ ರೀತಿ ಎಕ್ಸ್ಪೈರಿ ಡೇಟ್ ಎಷ್ಟಿದೆ ಅಂತ ಬೇಗ ಕಾಣಿಸುತ್ತೆ. ಚೆನ್ನಾಗಿ ಈ ರೀತಿ ದೊಡ್ಡದಾಗಿ ನಮಗೆ ಆ ಎಕ್ಸ್ಪೈರಿ ಡೇಟ್ ಅನ್ನೋದು ಕಾಣಿಸುತ್ತೆ. ಮತ್ತು ಆವಾಗ ನಾವು ಎಕ್ಸ್ಪೈರಿ ಡೇಟ್ ಯಾವಾಗ ಇತ್ತಿದೆ ಇಲ್ಲ ಅಂತ ನಮಗೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು, ನಮಗೆ ಬೇಗ ಸಿಗುತ್ತೆ. ಈ ರೀತಿ ನೀವು ಯಾವತ್ತಾದರೂ ಸ್ಪೆಕ್ಸನ್ನು ಮರೆತು ಹೋದಾಗ ಮೊಬೈಲಲ್ಲಿ ಕ್ಯಾಮ್ರಾವನ್ನು ಓಪನ್ ಮಾಡಿ ಈ ರೀತಿ ಟ್ರೈ ಮಾಡಿ ನೋಡಿ. I hope ನಿಮಗೆ ಟಿಪ್ಸೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thank you.